ನಮಸ್ಕಾರ. ತುಳುನಾಡು ಅಂತಂದ್ರೆ ನಮಗೆ ದೈವಗಳ ನಾಡು ಮತ್ತು ಸೊಬಗಿನ ಬೀಡು ಅನ್ನುವಂಥ ಮಾತನ್ನೆಲ್ಲ ಕರಿತಾ ಇದ್ವಿ. ಆದರೆ ಇವತ್ತಿನ ತುಳುನಾಡು ಇರುವ ರೀತಿಯನ್ನು ನೋಡಿದ್ರೆ ನಿಜವಾಗ್ಲೂ ಒಂದು ಸೆಕೆಂಡ್ ಭಯ ಆಗ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆ ಯಾವ ಕಡೆಗೆ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ. ಇದು ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಮೊನ್ನೆ ನಡೆದಂತಹ ಒಂದು ಕೊಲೆ, ಮುಸಲ್ಮಾನ ಯುವಕನ ಒಂದು ಕೊಲೆ ರಾಜ್ಯಾದ್ಯಂತ ಸುದ್ದಿಯನ್ನ ಮಾಡುತ್ತೆ. ಆ, ಅದು ಕೇವಲ ಸುಮ್ಮನೆ ಮುಸಲ್ಮಾನ ವ್ಯಕ್ತಿ ಸತ್ತೋದ ಅನ್ನೋ ಕಾರಣಕ್ಕಲ್ಲ. ಇನ್ನ ಸುಹಾಸ್ ಶೆಟ್ಟಿಯ ಸಾವಿನ ಸೂತಕವೇ ಮುಗುದಿಲ್ಲ, ಮೂವತ್ತು ದಿನ ಕೂಡ ಮುಗುದಿಲ್ಲ. ಇಂಥ ಸ್ಥಿತಿಯಲ್ಲಿ ಒಬ್ಬ ಮುಸಲ್ಮಾನ ಯುವಕನ ಬಲಿಯಾಗುತ್ತೆ ಅಂತಂದ್ರೆ ತುಳುನಾಡು ನಡ್ಕೊಂಡು ಹೋಗ್ತಾ ಇರುವಂತಹ ರೀತಿ ಎಲ್ಲಿಗೆ ಹೋಗ್ತಾ ಇದೆ? ಒಂದು ಮಾತಿದೆ, ತುಳುನಾಡು ಸಂಸ್ಕೃತಿಯ ಬೀಡು, ತುಳುನಾಡು ಆ ಒಂದು ಪರಂಪರೆಯ ಒಂದು ದೊಡ್ಡ ಕೊಡುಗೆ, ಪರಶುರಾಮ ಕಟ್ಟಿದಂತಹ ಕ್ಷೇತ್ರ, ಪರಶುರಾಮ ಕಟ್ಟಿದಂತಹ ಒಂದು ಊರು, ಆ ಊರಿಗೆ ಇರುವಂತಹ ಬೆಲೆ ಅಂತ ಮಾತಾಡ್ತೀವಿ ನಾವು. ಆದರೆ ಈ ಕೊಲೆಗಳು, ಧರ್ಮ ಆಧಾರಿತವಾದಂತಹ ಕೊಲೆಗಳು ನಡೀತಾ ಇರೋದನ್ನೆಲ್ಲ ನೋಡಿದಾಗ ಒಂದು ಸೆಕೆಂಡ್ ನನಗೆ ಭಯ ಆಗ್ಲಿಕ್ಕೆ ಆರಂಭ ಆಯಿತು. ಅದಕ್ಕೋಸ್ಕರ ಆ ಭಯವನ್ನ ನಿಮ್ಮೊಟ್ಟಿಗೂ ಕೂಡ ಹಂಚ್ಕೊಳ್ಳೋಣ ಮತ್ತು ಆ ಕಾಳಜಿಗೆ ನಾವು ಏನ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಆತ್ಮೀಯ ಮಿತ್ರರೇ, ಒಂದು ವಿಚಾರವನ್ನ ನಾವೆಲ್ಲರೂ ಗಟ್ಟಿಯಾಗಿ ಮಾತಾಡಬೇಕು. ಧರ್ಮದ ಆಧಾರದ ಮೇಲೆ ಕೊಲೆಗಳನ್ನ ಈ ರಾಜ್ಯದಲ್ಲಿ ನಿಲ್ಲಿಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅದು ಸಾಧ್ಯ ಇರುವಂಥದ್ದು ಕೇವಲ ಆ ಎರಡು ಧರ್ಮಗಳು ಸಮನ್ವಯತೆಯಿಂದ ಒಂದು ಕೂತು ಮಾತಾಡಿ ಬಗೆಹರಿಸ್ಕೊಂಡ್ರೆ ಮಾತ್ರ ಸಾಧ್ಯ ಅಂತ ಅನ್ಸುತ್ತೆ. ಈ ರಾಜಕೀಯ ಪಿತೂರಿಗಳು ಎಲ್ಲೆಲ್ಲಿ ನಡೆಯುತ್ತವೆ, ಹೇಗೆ ನಡೀತವೆ ಅಂತ ಯಾರಿಗೂ ಕೂಡ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ, ಇಮ್ಯಾಜಿನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದ್ರ ನೆಪದಲ್ಲಿ ಅಮಾಯಕರು ನೀವೆಲ್ಲರೂ ಬಲಿಯಾಗ್ತಾ ಇದ್ದೀರಿ. ಅದು ಹಿಂದೂ ಆಗ್ಲಿ ಮುಸ್ಲಿಮ್ರಾಗ್ಲಿ. ನಾವು ನೋಡ್ಬಿಟ್ಟಿದೀವಿ ರೀ, ಎಲ್ಲಾ ಸಂಘಟನೆಯನ್ನು ನೋಡಿದ್ದೀವಿ, ಎಲ್ಲಾ ಸಂಘಟನೆಯವ್ರ ಜೊತೆನೂ ಗುರುತಿಸ್ಕೊಂಡಿದೀವಿ, ಎಲ್ಲಾ ಸಂಘಟನೆಯವ್ರ ಜೊತೆ ಮಾತಾಡಿದೀವಿ. ಯಾರೊಬ್ಬ ಭಾಷಣ ಮಾಡ್ತಾನೆ, ಭಾಷಣ ಮಾಡಿದ್ದನ್ನ ನೋಡಿ ನೀವು ಕೊಲೆ ಮಾಡ್ಲಿಕ್ಕೆ ಹೋಗ್ತೀರಿ ಅಥವಾ ಭಾಷಣವನ್ನ ಕೇಳಿಸ್ಕೊಂಡು ನೀವು ಕೊಲೆ ಮಾಡೋಕ್ಕೆ ಪ್ರೇರೇಪಿತರಾಗ್ತೀರಿ ಅಂತಂದ್ರೆ ನೀವೆಂತ ಮೂರ್ಖರಿದ್ದೀರಿ. ಸಾಯ್ತಾ ಇರೋದಲ್ಲಿ ಜೀವ ತಾನೆ, ಆ ಜೀವಕ್ಕೆ ಬೆಲೆನೇ ಇಲ್ವಾ? ಬಾಳ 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 ತುಂಬಾ ತುಂಬಾ ಕೇರ್ಫುಲ್ ಆಗಿ ಯೋಚನೆ ಮಾಡಿ. ಸಾವಿಗೆ ಧರ್ಮ ಇಲ್ಲ, ನೋವಿಗೆ ಧರ್ಮ ಇಲ್ಲ, ಕೊಲೆಗೆ ಧರ್ಮ ಇಲ್ಲ. ನೀವ್ ಇವತ್ತು ಯಾವ್ದೋ ಅಬ್ದುಲ್ ರೆಹಮಾನನ್ನ ಕೊಂದ್ರಿ, ನಾಳೆ ಅದಕ್ಕೆ ಪ್ರತಿಕಾರವಾಗಿ ಇನ್ನೊಬ್ಬರನ್ನ ಕೊಲ್ತೀನಿ ಅಂತೇಳಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕತಾ ಇದ್ದೀರಿ. ಭರತ್ ಕುಯ್ದಲ್ ಮತ್ತೆ ಶ್ರೀಕಾಂತ್ ಶೆಟ್ಟಿ ಇವುಗಳ ಮೇಲೆಲ್ಲ ಒಂದಷ್ಟು ಪೋಸ್ಟ್ಗಳ ಅರ್ಧ ಆಗ್ತಾ ಇವೆ, ನಿಮ್ಮನ್ನ ಮುಗಿಸ್ತೀವಿ ಅನ್ನೋ ರೀತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುಗಿಸ್ತೀವಿ ಅಂತ. ಮುಖ್ಯ ಭಾಷಣಕಾರರು ಕೊಲೆಯಾದ ಇತಿಹಾಸವೇ ಇಲ್ಲ, ತೆಗೆದು ನೋಡ್ಬಿಡಿ. ಸಾಯುವಂಥದ್ದು ಕೇವಲ ಕಾರ್ಯಕರ್ತ, ಯಾರು ಗುರುತಿಸಿಕೊಂಡಿರುತ್ತಾನೋ ಅವನನ್ನ ಮುಟ್ಟೋದೇ ಇಲ್ಲ.
ಅದು ಮುಸಲ್ಮಾನರಲ್ಲಾಗಲಿ ಹಿಂದೂಗಳಲ್ಲಾಗಲಿ ಬಲಿಯಾಗುವಂಥದ್ದು ಕೆಲಸ ಮಾಡುವ ಕಾರ್ಯಕರ್ತ ಮಾತ್ರ. ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ನಾವ್ ಇದ ಅರ್ಥ ಮಾಡ್ಕೊಂಡಿಲ್ಲ, ನಾನು ಹಿಂಗೆ ಗುದ್ದಾಡ್ತೀನಿ, ನಾನು ಹಿಂಗೆ ಹೊಡೆದಾಡ್ತೀನಿ ಅಂತಂದ್ರೆ ತುಳುನಾಡಿನ ಸಂಸ್ಕೃತಿಯನ್ನ ಕೊಲೆ ಮಾಡ್ತಾ ಇದ್ದೀರಿ, ತುಳುನಾಡಿನ ಹೆಸರನ್ನ ಕೊಲೆ ಮಾಡ್ತಾ ಇದ್ದೀರಿ, ತುಳುನಾಡಿನಲ್ಲಿರುವಂತಹ ದೇವಾಲಯಗಳಿಗೆ ದೈವಗಳಿಗೆ ನೀವು ಮಾಡ್ತಾ ಇರುವಂತಹ ದೊಡ್ಡ ಅಪಮಾನ ಅಂತ ಹೇಳ್ತಾ ಇದ್ದೀನಿ. ಪರಶುರಾಮ ಕ್ಷತ್ರಿಯರನ್ನ ಒಂದು ರೌಂಡ್ ಭೂಮಿಯ ಇಡೀ ರಕ್ತವನ್ನೇ ತೊಳೆದ್ನಂತೆ. ಅದನ್ನ ನೀವು ಇನ್ಸ್ಪಿರೇಷನ್ ತಗೊಳ್ಳಿಕ್ಕೆ ಹೊರಡ್ತಾ ಇದ್ದೀರಿ. ನೀವು ಪರಶುರಾಮ ಆಗ್ಲಿಕ್ಕೆ ಸಾಧ್ಯ ಏನು? ಪರಶುರಾಮನಲ್ಲಿ ನಾವೆಲ್ಲಿ? ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರನ್ನು ಹೇಳ್ತೀರಿ ಭಾಷಣಕಾರರು. ಛತ್ರಪತಿ ಶಿವಾಜಿ ಮಹಾರಾಜರು ನೀವು ಆಗ್ಲಿಕ್ಕೆ ಸಾಧ್ಯ ಏನು? ಅವರ ಕಾಲ್ ಧೂಳು ಸಮಕ್ಕಾಗಕ್ ಸಾಧ್ಯ ಏನ್ರಿ ನಾವು? ಅದು ನೀವು ಅಂತಲ್ಲ, ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರವರ ಕೊಡುಗೆ ಅವರವರ ಧರ್ಮಕ್ಕೆ ಆಗಾಗಿನ ಕಾಲಕ್ಕೆ ಅವರು ಕೊಟ್ಟಿದ್ದಾರೆ. ಅದನ್ನು ಗೌರವಿಸೋಣ, ಬೆಲೆ ಕೊಡೋಣ. ಅದು ಬಿಟ್ಟು ಏಕಾಏಕಿ ಹೋಗ್ತೀವಿ, ಒಬ್ಬ ಮುಸಲ್ಮಾನ ಯಾರೋ ಟಿಪ್ಪರ್ ಇಳಿಸ್ತಾ ಇದ್ನಂತೆ ಅಥವಾ ಏನೋ ಮರಳು ಹೊಡಿಯಕ್ ಬಂದಂತನ್ನ ಪಿಕಪ್ ವಾಹನನ ಆ ಮರಳನ್ನ ಅನ್ಲೋಡ್ ಮಾಡ್ಬೇಕಾದ್ರೆ ಹೊಡೆದಾಕ್ ಸಾಯಿಸ್ತೀವಿ. ಅವ್ರ ತಂದೆ ತಾಯಿ ನೋವುಗಳು ಯಾರು ಯೋಚನೆ ಮಾಡ್ತಾರೆ? ಈಗ ಸುಹಾಸ್ ಶೆಟ್ಟಿ ಅವನೇನು ರೌಡಿ ಶೀಟ್ರು ಸತ್ತೋದ ಸತ್ತೋದ ಅಂತೆಲ್ಲ ಮಾತಾಡ್ತಾರೆ. ಅವ್ನು ರೌಡಿ ಶೀಟ್ರೇ ಆಗಿರ್ಲಿ ರೀ, ಕೊಲೆ ಮಾಡಕ್ ಯಾವ ಅಪ್ಪ ಯಾರಪ್ಪ ರೈಟ್ಸ್ ಕೊಟ್ಟಿದ್ದು? ಇದು ಪ್ರತೀಕಾರದ ಕೊಲೆನೇ ಅಲ್ವಾ? ಫಾಜಿಲ್ನ ಪ್ರತೀಕಾರದ ಕೊಲೆಯಾಗಿ ನೀವು ಆ ಸುಹಾಸ್ ಶೆಟ್ಟಿ ಅನ್ಕೊಂಡ್ರಿ. ಸುಹಾಸ್ ಶೆಟ್ಟಿಯ ಪ್ರತೀಕಾರದ ಕೊಲೆಯಾಗಿ ಈಗ ಅಬ್ದುಲ್ ರೆಹಮಾನ್ ಸತ್ತಿದ್ದಾನೆ. ಈಗ ಇವನ್ ಕೊಡೋ ಪ್ರತೀಕಾರನ ಎಷ್ಟು ಜನಕ್ಕೆ ತಗೋತೀರಿ? ಎಲ್ ಎಷ್ಟು ದಿನ ಯಾರ್ಯಾರನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದೀರಿ? ಯಾರೋ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ರು ಜಿ ಪರಮೇಶ್ವರ್ ಅವರು ಆ ಸಮರ್ಥವಾದಂತಹ ಗೃಹ ಮಂತ್ರಿ ಅಲ್ಲ, ಅದಕ್ಕೆ ಈ ರೀತಿ ಕೊಲೆಗಳು ನಡೀತಾ ಇವೆ. ರೀ ಏನ್ ಆಯ್ತು, ಗೃಹ ಸಚಿವ ಇಂಥದ್ದನ್ನ ಮಾಡ್ಬೇಕು ಅಂತ ನೀವ್ ಹೇಳಿ, ಇಂಥ ಕೆಲಸ ಮಾಡ್ಬೇಕು ಅಂತ ಹೇಳಿ. ಯಾರ್ಯಾರು ಗೃಹ ಸಚಿವರಾಗಿದ್ದಾಗ ಎಷ್ಟೆಷ್ಟು ಕೊಲೆಗಳಾಗಿವೆ ಅನ್ನೋದನ್ನ ನಾನು ಹೇಳ್ತೀನಿ. ಹಂಗಾದ್ರೆ ಅವರೆಲ್ಲ ಅಸಮರ್ಥರೇ? ಅವರೆಲ್ಲ ಅಸಮರ್ಥರ? ಕಾನೂನು ಸುವ್ಯವಸ್ಥೆಯಿಂದ ಇದನ್ನ ತಡೆಯಬಹುದು ಅನ್ನೋದನ್ನ ನಾವು ದಾಟಿ ಹೊಟ್ಟೋಗಿದೀವಿ, ದಾಟಿ ಹೊಟ್ಟೋಗಿದೀವಿ. ನಾವ್ ಎಲ್ಲಿದ್ದೀವಿ ಅಂತಂದ್ರೆ ಈಗಿರೋ ಪರಿಸ್ಥಿತಿ ಪ್ರಕಾರ ನಾವೇನಾದ್ರೂ ಈ ವಿಚಾರದಲ್ಲಿ ಹೊರಗೆ ಬರಬೇಕು ಅಂತಂದ್ರೆ ಎರಡು ಧರ್ಮಗಳ ಸಮನ್ವಯದಿಂದ ಮಾತ್ರನೇ ಸಾಧ್ಯ. ಎರಡು ಧರ್ಮಗಳ ಸಮನ್ವಯತೆ ಇಲ್ಲ ಅಂತಂದ್ರೆ ಮುಗೀತು. ಇದು ಯಾವುದೇ ಕಾರಣಕ್ಕೂ ತುಳುನಾಡಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲವೇ ಅಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ ತುಳುನಾಡು ಬಗ್ಗೆ. ನಾವು ಒಂದು ವರ್ಷಕ್ಕೊಂದ್ಸಲ ತುಳುನಾಡಿಗೆ ಹೋಗುವಂತಹ ಒಂದು ಪದ್ಧತಿ ಇದೆ. ಪದ್ಧತಿ ಏನಕ್ಕೆ ಅಂತಂದ್ರೆ ಅಲ್ಲಿರುವಂತಹ ದೈವಗಳು, ದೇವರ ಆರಾಧನೆಗಳು, ಆರಾಧನೆಗಳಲ್ಲಿ ನಾವು ಒಂದು ಭಾಗಿಯಾಗೋಣ, ಹೋಗೊಂದು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಈಗ ಇತ್ತೀಚೆಗೆ ಒಂದು ಸುಮಾರು ಒಂದು ತಿಂಗಳು ಮುಗ್ದಿಲ್ವೇನೋ ನಾನು ಹೋಗಿ, ಹೋದ ವಾರದಲ್ಲೇ ಹೋಗಿ ಬಂದಿದ್ವಿ. ಎಲ್ಲ ಬೀಚ್ಗಳಿರೋ ಜಾಗಗಳು ನೋಡೋಣ ನಾವು. ಕೇರಳದಲ್ಲೂ ಕೆಲವೊಂದಷ್ಟು ಬೀಚ್ಗಳಿವೆ, ಗೋವಾದಲ್ಲಿ ಬೀಚ್ಗಳಿವೆ. ನಮ್ಮ ಮಂಗಳೂರು ಈ ಉಡುಪಿ ಭಾಗದಲ್ಲಿ ಎಲ್ಲಾ ಬೀಚ್ಗಳ ಮುಂದೆನೂ ಒಂದೊಂದು ದೇವಸ್ಥಾನಗಳಿವೆ. ಯಾರೂ ಅಲ್ಲೋಗಿ ಮೋಜು ಮಸ್ತಿಗೆ ಹೋಗೋದಿಲ್ಲ. ಪಾರ್ಟಿ ಮಾಡೋಕ್ಕೋಸ್ಕರ ಬೀಚ್ಗೆ ಹೋಗೋಂಥ ಸಂಸ್ಕೃತಿನೇ ನಮ್ಮ ಕರ್ನಾಟಕದಲ್ಲಿಲ್ಲ, ಎಸ್ಪೆಷಲಿ ತುಳುನಾಡಲ್ಲಿಲ್ಲ.
ಉಡುಪಿ ಹತ್ರ ಹೋದ್ರೆ ಕೃಷ್ಣ ಇದ್ದಾನೆ, ಮಂಗಳೂರು ಹತ್ರ ಹೋದ್ರೆ ಮಂಗಳಾದೇವಿ ಇದೆ, ಕದ್ರಿ ಮಂಜುನಾಥ ಇದೆ, ಇನ್ನೊಂಚೂರು ಈ ಕಡೆ ಬಂದ್ಬಿಟ್ರೆ ಧರ್ಮಸ್ಥಳ ಮಂಜುನಾಥ ಇದ್ದಾರೆ. ನಾವು ಅಲ್ಲಿಗೆ ಹೋಗುವಂಥದ್ದೇ ಒಂದು ಆನಂದ. ಯಾಕೆ ಅಂತಂದ್ರೆ ಆ ದೇವ್ರನ್ನ ನೋಡ್ಬೋದು, ದೇವ್ರ ದರ್ಶನ ಆಗುತ್ತೆ. ಅಲ್ಲಿ ಬೀಚನ್ನ ನಾವು ನೋಡ್ಬೇಕು ಅನ್ನೋ ಖುಷಿಗಿಂತ ಆ ಬೀಚಲ್ಲೆಲ್ಲ ಒಂದ್ ಸ್ವಲ್ಪ ನೋಡ್ಕೊಂಡು ನಾವು ದೇವ್ರ ದರ್ಶನ ಮಾಡ್ಬಿಟ್ರೆ ಸಾಕು ಅನ್ನುವಂಥ ಲೆಕ್ಕದಲ್ಲಿ ಇರ್ತೀವಿ. ಅದು ತುಳುನಾಡಿಗಿರುವಂಥ ಶಕ್ತಿ. ಆದ್ರೆ ತುಳುನಾಡಿಗಿರುವಂತಹ ಶಕ್ತಿಯನ್ನ ತುಳುನಾಡಿನಲ್ಲಿರುವಂತಹ ಜನರೇ ಎಚ್ಚೆಚ್ಚಿ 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 ಎಚ್ಚೆಚ್ಚಿಕೊಳ್ತಾ ಇದ್ದೀರಾ, ಎಚ್ಚೆಚ್ಚಿಕೊಳ್ತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ, ಇದು ಕಾನೂನು ಸುವ್ಯವಸ್ಥೆಯಿಂದ ಕಾಪಾಡೋದನ್ನೆಲ್ಲ ಮೀರಿ ಹೊಟ್ಟೋಗಿದ್ದೀವಿ ನಾವು. ಅಲ್ಲಿ ಎಲ್ಲ ಅಷ್ಟೆಲ್ಲ ಸುಲಭವಾಗಿಲ್ಲ. ತುಂಬಾ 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 ನಾವು ಇದಕ್ಕೆ ವರ್ಕ್ ಮಾಡಬೇಕಾಗಿದೆ. ಎರಡು ಧರ್ಮಗಳ ಸಹಿಷ್ಣುತೆ ಜಾಸ್ತಿ ಆಗಬೇಕು. ಸಹಿಷ್ಣುತೆ ಕಡಿಮೆ ಆದಾಗ ಈ ರೀತಿ ಪ್ರಕರಣಗಳಾಗ್ತವೆ. ಅಬ್ದುಲ್ ರೆಹಮಾನ್ರು ತಂದೆ ಕೂಡ ಮಾತಾಡಿದ್ರು, ಎಕ್ಸ್ಪೆಕ್ಟೇಷನ್ಗಳನ್ನ ಸಾಯಿಸ್ತಾ ಇದೀವ್ರಿ ನಾವು, ಎಕ್ಸ್ಪೆಕ್ಟೇಷನ್ಗಳನ್ನ ಸಾಯಿಸ್ತಾ ಇದೀವಿ. ನಾನು ಕಳೆದ ವಿಡಿಯೋಲಿ ಮಾತಾಡಿದ್ದೆ, ನನ್ನ ಮಗ ನನ್ನ ಕೊನೆಗಾಲದಲ್ಲಿ ನೋಡ್ಕೋತಾನೆ ಅಂತ ಇದ್ದಂತಹ ಆಸೆಯನ್ನ ಸಾಯಿಸಿದ್ವಿ. ನನ್ನ ಮಗ ನನ್ನ ಚಿತೆಗೆ ಬೆಂಕಿ ಇಡ್ತಾನೆ ಅಂತ ಕನಸು ಕಾಣ್ತಾ ಇದ್ದಂತ ಅಥವಾ ಅಪೇಕ್ಷೆ ಪಡ್ತಾ ಇದ್ದಂತಹ ತಂದೆಯನ್ನ ಕನಸು ಕಾಣ್ತಾ ಕನಸನ್ನ ಸಾಯಿಸಿದ್ವಿ. ಇನ್ನ ಎಷ್ಟು ಜನ ಎಷ್ಟು ಜನರ ಅಮಾಯಕರನ್ನ ನಾವು ಸಾಯಿಸ್ಬೇಕು ಅಂತ ಅನ್ಕೊಂಡಿದೀವಿ ಅದನ್ನ ಹೇಳಿ. ಸುಹಾಸ್ ಶೆಟ್ಟಿನೂ ಅಮಾಯಕನೇ, ಫಾಜಿಲ್ ಕೂಡ ಅಮಾಯಕನೇ, ಇವನೊಬ್ಬ ಯಾರು ಈಗ ಸತ್ಯನಲ್ಲ ಅಬ್ದುಲ್ ರೆಹಮಾನ್ ಕೂಡ ಅಮಾಯಕನೇ. ಈ ಅಮಾಯಕರನ್ನ ಸಾಯಿಸಿ ಏನೋ ಮಜಾ ಮಾಡ್ತೀವಿ ಅಂತ ಹೊರಟ್ರೆ ಅದು ನೀವು ಮಾಡ್ತಾ ಇರುವಂಥದ್ದು ದ್ರೋಹ ನಿಮ್ಗೆಲ್ಲ, ನಿಮ್ಮ ಮನೆಯವರಿಗೆಲ್ಲ, ನಿಮ್ಮ ಊರಿಗೆ. ನಿಮ್ಮ ಊರಿಗೆ ನೀವು ನಿಮ್ಮ ಊರಿಗೆ ಜನರು ಬರಬೇಕು ಅಂತಂದ್ರೆ ಎದುರುವಂಥ ಪರಿಸ್ಥಿತಿ ಮಾಡ್ಕೊಬಿಡ್ತೀರಿ. ಈಗ ಟೆರರ್ ಅಟ್ಯಾಕ್ ಆದಾಗ ಕಾಶ್ಮೀರ್ಗೆ ಹೋಗೋದಕ್ಕೆ ಅಂತಂದ್ರೆ, ಈಗ ಸುಮ್ಮನೆ ನಾನು ಮನೇಲಿ ಮಾತಾಡ್ತಾ ಹೇಳಿದ್ರು ಕಾಶ್ಮೀರ್ಗೆ ಹೋಗಿ ಬರೋಣ ಬನ್ನಿ ಅಂತಂದ್ರೆ ಅಪ್ಪ ಬೇಡಪ್ಪ ಅಂತಾರೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತುಳುನಾಡಿಗೆ ಬರಬೇಕು, ನಾವು ಧರ್ಮಸ್ಥಳಕ್ಕೆ ಹೋಗೋಣ, ಸುಬ್ರಹ್ಮಣ್ಯಕ್ಕೆ ಹೋಗೋಣ, ಅಥವಾ ಮಂಗಳೂರಿಗೆ ಹೋಗೋಣ, ಅಥವಾ ಉಡುಪಿಗೆ ಹೋಗೋಣ, ಕೃಷ್ಣನ ದರ್ಶನ ಮಾಡೋಣ ಅಂತಂದ್ರೆ ಅಯ್ಯಯ್ಯೋ ಬೇಡಪ್ಪ ಇಲ್ಲೇ ಇರೋಣ ಅಂತ ಅನ್ನೋ ಪರಿಸ್ಥಿತಿಗೆ ತಂದು ಬಿಡ್ತೀರಿ, ತಂದು ಬಿಡ್ತೀರಿ ನೀವೆಲ್ಲ. ಎಚ್ಚೆತ್ಕೊಳ್ಳಿ. ಯಾರದೋ ಮಾತನ್ನ ಕೇಳಿ ನಾನೇನನ್ನೋ ಮಾಡ್ತೀನಿ ಎನ್ನುವ ಸಾಧನೆಗೆ ಹೊರಟರೆ ಮೂರ್ಖರಾಗ್ತಾ ಇರೋಂಥವ್ರು ನೀವು. ಅವ್ನು ಯಾರು ಟಾರ್ಗೆಟೆಡ್ ಕಿಲ್ಲಿಂಗ್ ಮಾಡ್ತೀನಿ, ಅದೇನೋ ಇನ್ಸ್ಟಾಗ್ರಾಮ್ I D ಇತ್ತು ಟಾರ್ಗೆಟೆಡ್ ಕಿಲ್ಲರ್ ಅಂತೇಳಿ, ಭರತ್ ಕೊಯ್ದಲ್ದು ಮತ್ತೆ ಶರಣ್ ಪಂಪೆಲ್ದು ಮತ್ತೆ ಶ್ರೀಕಾಂತ್ ಶೆಟ್ಟಿ ಅವ್ರದ್ದೆಲ್ಲ ಫೋಟೋಗಳು ಹಾಕೊಂಡಿರೋದು ನಾನು ನೋಡಿದೆ. ಅಂದ್ರೆ ಪೊಲೀಸರು ಇದ್ದಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನುವಂಥ ಭಯನೇ ಹೊಟ್ಟೋಗಿದೆ ನಿಮ್ಗೆ. ಎಚ್ಚೆತ್ಕೋಬೇಕು. ಕರಾವಳಿ ಇದೆಲ್ಲ ನಿಲ್ಬೇಕು. ಸುಹಾಸ್ ಶೆಟ್ಟಿಯ ಸಾವೇ ಕೊನೆಯಾಗಬೇಕು ಅಂತ ಹೇಳಿದ್ವಿ, ಈಗ ಹೇಳ್ತಾ ಇದ್ದೀನಿ ಅಬ್ದುಲ್ ರೆಹಮಾನ್ನ ಸಾವೇ ಕೊನೆಯಾಗಬೇಕು. ಕಾನೂನು ಸುವ್ಯವಸ್ಥೆಗೆ ಪ್ರತಿ ಸಲ ನೀವು ದಾಳಿ ಮಾಡೋದು ಎಲ್ಲಾ ರಾಜಕೀಯ ಪಕ್ಷಗಳಲ್ಲೂ ನಾವು ನೋಡ್ಬಿಟ್ಟಿದೀವಿ, ಕೇಳ್ಬಿಟ್ಟಿದೀವಿ. ಈ ಸರ್ಕಾರದಲ್ಲಿದ್ದಾಗ್ಲಿ ಹಿಂಗೆ ಯಾವುದು ಪ್ರವೀಣ್ ನೆಟ್ಟಾರಿ ಸತ್ತಾಗ ಯಾವ ಸರ್ಕಾರ ಇತ್ತು, ಹರ್ಷ ಸತ್ತಾಗ ಯಾವ ಸರ್ಕಾರ ಇತ್ತು? ನಾಚಿಕೆಗೇಡು ತರ ಮಾತಾಡಬಾರ್ದು. ಸಾವಿಗೆ ಯಾವ ಸರ್ಕಾರ ಇದ್ರು ಯಾರು ಎದುರ್ತಾ ಇಲ್ಲ ಅಲ್ಲಿ. ಯಾಕೆ ಎದುರ್ತಾ ಇಲ್ಲ ಅಂದ್ರೆ ನಿಮ್ಗಳ ಯೋಗ್ಯತೆ ಗೊತ್ತು ಅವ್ರಿಗೆ, ನೀವೇನು ಕಿತ್ಕೊಳ್ಳಲ್ಲ ಅಂತ ಗೊತ್ತು ಅವ್ರಿಗೆ. ನಮ್ಮ ಕಾನೂನು ಸ್ಟ್ರಾಂಗ್ ಆಗ್ಬೇಕ್ರಿ, ಇದಕ್ಕೆ ಕಾನೂನು ಒಂದೇ ಸ್ಟ್ರಾಂಗ್ ಆಗ್ಬೇಕಾಗಿರೋದು. ಕೊಲೆ ಮಾಡಬೇಕು ಅಂತಂದ್ರೆ ನಡಕ ಬರಬೇಕು. ಆದ್ರೆ ಅದು ಅದು ಎಲ್ಲ ದಾಟಿ ಹೊಟ್ಟೋಗಿದೆ. ಕೊಲೆ ಅನ್ನುವಂಥ ವಿಚಾರದಲ್ಲಿ ಪೊಲೀಸರ ಮೇಲೆ ಒಂದಿಷ್ಟು ಇಷ್ಟು ಭಯ ಇದ್ದಿದ್ರು ಈ ಕೆಲಸ ಮಾಡ್ತಾ ಇರ್ಲಿಲ್ಲ. ಯಾವ್ದೋ ಒಬ್ಬ ಹುಡುಗನ್ನ ಕಚ್ಚಿ ಕುಯ್ದು ಬಿಡ್ತೀರಾ ಅಂತಂದ್ರೆ ಏನ್ ಕೋಳಿನೇನ್ರಿ ಅವನು?
ಕುರಿನ ಅವನು ಅಥವಾ ದನನ ಅವನು? ನೀವೆಲ್ಲ ದನನ ಕರಿತೀರಲ್ಲ, ದನನ ಅವನು? ಮನುಷ್ಯ ರೀ. ಒಬ್ಬ ಮನುಷ್ಯ ಹುಟ್ಟಬೇಕು ಅಂತಂದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವ್ರ ತಾಯಿ ಅಂತ ಅವ್ರಿಗೆ ಗೊತ್ತು, ಅವ್ರನ್ನ ಬೆಳೆಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರ ತಂದೆಗೆ ಗೊತ್ತು. ಹೋಗಿ ಚುಚ್ಚಿ ಸಾಯಿಸ್ಬಿಡೋದೆ. ಯಾರಪ್ಪನ ಮನೆದ್ದು ಜೀವ ಹೋಗೋದು? ನಿಮ್ದಲ್ವಲ್ಲ. ಬರುತ್ತೆ ಕುಣಿಕೆ, ಹುಡುಕೊಂಡು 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 ಬರುತ್ತೆ. ಇವತ್ತು ಇದೆಲ್ಲದ್ರಿಂದ ನಾವು ತಪ್ಸ್ಕೋಬೋದೇನೋ, ನಾಳೆ ಭಗವಂತ ಅನ್ನೋನಿಗೆ ನಾವು ಉತ್ತರ ಕೊಡ್ಲೇಬೇಕು. ಅರ್ಥ ಮಾಡ್ಕೊಳ್ಳಿ. ಇದಿಲ್ಲಿಗೆ ನಿಲ್ಲಿ, ಈ ಕೊಲೆ ಕೊನೆಯಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ತುಳುನಾಡಿನ ಸಂಸ್ಕೃತಿಗೆ ದಾಳಿ ಆಗ್ತಾ ಇದೆ, ತುಳುನಾಡಿನ ಹೆಸರಿಗೆ ದಾಳಿ ಆಗ್ತಾ ಇದೆ. ಆ ದಾಳಿಯನ್ನೆಲ್ಲ ನಿಲ್ಲಿಸುವ ಕೆಲಸ ಮಾಡೋಣ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.